Hi friends, good morning. ಬೆಳಗ್ಗೆ ಇವತ್ತು ಒಂದು ಚಿಕ್ಕ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ನೈಟ್ದು ಮುದ್ದೆ ಮಿಕ್ಕಿತ್ತು, ಇನ್ನು ಯಾಕೆ ಅದನ್ನು ವೇಸ್ಟ್ ಮಾಡೋದು ಅಂದ್ಬಿಟ್ಟು ಇವಾಗ ಹೆಂಗೂ ಬಿಸಿಲು ಕಾಲ ಅಲ್ವಾ, ಆರೋಗ್ಯಕ್ಕೆ ತುಂಬ ತಂಪು ಫ್ರೆಂಡ್ಸ್ ಇದು ಮುದ್ದೆ ಮತ್ತು ಮಜ್ಜಿಗೆ. ಮೊಸರು ಹಾಕ್ಬಾರ್ದು ಇದಕ್ಕೆ, ಮಜ್ಜಿಗೆ ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಚೆನ್ನಾಗಿ ಈ ಥರ ಕಲಸಿಟ್ಟಿದ್ದೀನಿ. ನೋಡಿ, ಈ ಥರ ಕಲಸಿಟ್ಬಿಟ್ಟು ಬೆಳಗ್ಗೆ ಒಂದೊಂದು ಲೋಟ ಕುಡಿದ್ಬಿಟ್ರೆ ತಂಪಾಗಿರುತ್ತೆ, ಹಾಗೆ ಬಿಸಿಲಿಗೆ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ. ರಾಗಿ ಅಂಬಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಡಯಟ್ ಮಾಡೋರಿಗೆ ಅವ್ರಿಗೆಲ್ಲ ತುಂಬ ಒಳ್ಳೆಯದಿದು. ಬೆಳಗ್ಗೆ ರೈಸ್ ಐಟಮ್ ತಿನ್ನಬೇಕು ಅಂದರೆ ಬೋರ್ ಆಗ್ತಾಯಿರುತ್ತೆ ಕೆಲವ್ರಿಗೆಲ್ಲ, ಡಯಟ್ ಮಾಡೋರಿಗೆ. ಆ ಥರದವರು ಒಂದು ಲೋಟ ಕುಡಿದ್ಬಿಟ್ರೆ ಒಂದು ಹನ್ನೆರಡು ಗಂಟೆವರೆಗೂ ಇದು ಫುಲ್ಲು ಎನರ್ಜಿಯಾಗಿರುತ್ತೆ. ಇದನ್ನು ಒಂದು ಲೋಟ ಕುಡಿದ್ಬಿಟ್ರೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.